ಯಾವ ಬಜ್ಜಿನೂ ಇದ್ರ ಮುಂದಲ್ಲ ಅಷ್ಟು ಮಸ್ತ್ ಆಗ್ಯಾವ್ರಿ. ನೀವು ಕೂಡ
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡನು. ನಾವು ಕೂಡ ಆರಾಮದೀವಿ ನೋಡ್ರಿ.
ನೋಡ್ರಿ. ಇವತ್ತಂತ್ರು ಮಸ್ತ್ ಸ್ಪೆಷಲ್ ರೆಸಿಪಿ ಐತಿ. ಈ ರೆಸಿಪಿ ಅಂತೂ ಎಷ್ಟು ಮಸ್ತ್ ಐತಿ ಅಂದ್ರೆ ನನಗಂತೂ ಬಾಯಲ್ಲಿ ಹೇಳಕ್ ಬಾರ್ದು, ಅಷ್ಟು ಮಸ್ತ್ ಐತ್ರಿ. ನಾನು ಇವತ್ತು ರೆಸಿಪಿ ಏನಂತಂದ್ರೆ ಚೌಳಿಕಾಯಿಲೆ ಬಜ್ಜಿ ಯಾವ ಥರ ಮಾಡೋದು ಅಂತೇಳಿ ಇವತ್ತು ಹೇಳ್ಕೊಡಕ್ಕೆ ಇಷ್ಟಪಡ್ತೀನಿ ರೀ. ಇವಾಗ ಅದಕ್ಕೆ ಏನು ಹತ್ತೈತಿ ಏನಿಲ್ಲ ಅಂತೇಳಿ ನೋಡೋಣ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ನೋಡಕತ್ತಿರಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ.
ಪ್ಲೀಸ್ ನಿಮ್ಗೆ ಕೇಳ್ಕೊತೇನೆ ರೀ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಬರ್ರಿ. ನೋಡಿ ಫ್ರೆಂಡ್ಸ್, ನಮ್ಮ ಹೊಲ್ದಾಗ ಚೌಳಿಕಾಯಿ ಆಗ್ಯಾವ್ರಿ. ಚೌಳಿಕಾಯಿ ನಾವು ಗೊಂಜಾ ಕಡ್ಯಾಕ್ ಹೋಗಿದ್ರಿ, ನಮ್ಮ ಮಮ್ಮಿ ಹೋಗಿ ಚೌಳಿಕಾಯಿ ಹರ್ಕೊಂಡ್ ಬಂದಾರ್ರಿ. ಇವತ್ತ ಮುಂಜಾನೆ ಬಂದಾರ ನಮ್ಮ ತಮ್ಮನೂ ನಮ್ಮ ಮಮ್ಮಿನೂ ಬಂದಾರ, ಇಬ್ರು ಕೂಡಿ ಚೌಳಿಕಾಯಿ ಹರ್ದಾರ. ಇನ್ನ ಹರಿವದಾರ ಚೌಳಿಕಾಯಿ. ಮತ್ತ ಗೊಂಜಾಳ ಕಡ್ಯಾಕ್ ಹೋಗಿದ್ರು, ಇನ್ನ ಆದ್ರೂ ಗೊಂಜಾಳ ಉಳ್ದೈತಿ. ಇನ್ನ ಮತ್ತ್ ಸಾಯಂಕಾಲ ಹೋಗ್ಬೇಕ್ರಿ ಗೊಂಜಾಳ ಕಡಿಲಾಕ. ಮತ್ತ ಇವಾಗ ಒಂದ್ರಿ
ಎಲ್ಲ ಜಾತ್ರೆ ಚಾಲು ಅದ.
ಅಲ್ಲಿ ಸಾವಳಗಿನ ಜಾತ್ರೆ ಯಾವಾಗೈತಿ?
ಏನು ಹದಿನೇಳಕ್ಕೆ ಐತೆ, ಏನು ಎಷ್ಟಕ್ಕೆ ಐತೆ?
ಜಾತ್ರೆ
ನೋಡ ಜಾತ್ರೆ ಅಂತ ಏ ಎಷ್ಟೋ ದಿನ ಉಳ್ದೈತಿ ಅಂದ್ರವ.
ಭಾಳ ಉಳ್ದಿಲ್ಲ.
ಹಾಂ. ಅಂತ.
ಮೂರ್ ವರ್ಷಕ್ಕೊಮ್ಮೆ ಯಾವ ಜಾತ್ರೆ ಆಗೋದು ಯಾವ್ದು ಇದನ್ನ ಬೋತ್ ಕರ ಅದು ಮೂರ್ ವರ್ಷ ಆತ.
ಬಹುತ್ ಕಾರ್ಯ ಅದು.
ನೋಡಿ ಫ್ರೆಂಡ್ಸ್, ನಾನು ಚೌಳಿಕಾಯಿಂದ ಒಂದು ಮಸ್ತ್ ರೆಸಿಪಿ ಮಾಡಿಕಂತ ಹೇಳಿನಿಲ್ರಿ.
ಹಾಂ.
ಇವಾಗ ನೋಡ್ರಿ ಚೌಳಿಕಾಯಿ ತಗೊಂಡನು. ಚೌಳಿಕಾಯಿ ನೋಡ್ರಿ ಈ ಥರ ನಾನು ತುಂಬ ಅಷ್ಟ ತೆಗ್ದನು. ಚೌಳಿಕಾಯಿ ಹಂಗದಾವ್ರಿ. ಆಮೇಲೆ ಹಸಿಮೆಣ್ಸಿಕಾಯಿ ಜಜ್ಜಿ ಇಟ್ಕೊಂಡನು. ಮತ್ತು ಅದಕ್ಕೆ ಏನೇನು ಹತ್ತೈತೆ ನೋಡಿ ನೋಡ್ರಿ. ಮಸಾಲೆ ಭಾಳ ಅದಕ್ಕೇನು ಹತ್ತಂಗಿಲ್ಲ. ಒಂದು ರುಚಿ ತಕ್ಕಷ್ಟು ಉಪ್ಪು ತೊಗೊಂಡನು. ಆಮೇಲೆ ಒಂದು ಒಂದು ಸ್ಪೂನ್ ಆಗಷ್ಟ ಅಜ್ವಾನ್ ತೊಗೊಂಡನು. ರುಚಿ ಒಂದು ಸ್ವಲ್ಪ ಚಿಟಿಕೆ ಆಗಷ್ಟ ನಾನು ಇದನ್ನ ಸೋಡಾ ತೊಗೊಂಡೇನಿ ರೀ. ಆಮೇಲೆ ಇವಾಗ ನೋಡ್ರಿ, ಇವಾಗ ನಾನು ಸೋಡಾನ ಇದ್ರಾಗ ಹಾಕ್ತೀನಿ ನೋಡ್ರಿ. ಈಗ ಈ ಟೋಪಾನ್ಲೇನಾದ್ರು ನಾನು ಕಡ್ಲಿ ಹಿಟ್ಟು ತೊಗೋತೀನಿ ರೀ. ನೋಡಿ ಫ್ರೆಂಡ್ಸ್, ಆ ಟೋಪಾನ್ಲೆ ನಾನು ಕಡ್ಲಿ ಹಿಟ್ಟು ಎರಡು ಟೋಪಾನ ಕಡ್ಲಿ ಹಿಟ್ಟು ತೊಗೊಂಡನು. ಇವಾಗ ಅಜ್ವಾನ್ ತೊಗೊಂಡು ನೋಡ್ರಿ. ಈ ಥರ ತಿಕ್ಕಿ ಒಂದು ಸ್ವಲ್ಪ ಊದಿ ಹಾಕ್ಬೇಕ್ರಿ ಅಜ್ವಾನ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪ. ಇವಾಗ ಮೆಣ್ಸಿಕಾಯಿ ತೊಗೊಂಡು ನೋಡ್ರಿ, ಮೆಣ್ಸಿಕಾಯಿ ಹಾಕ್ತಾನು. ನಾನು ಹಿಟ್ಟನ್ನ ಯಾವ ತೊಗೊಂಡನಂದ್ರೆ ಬಜ್ಜಿ ಹಿಟ್ಟು ಐತ್ರಿ ಇದು. ನಾವು ಈಗ ಕ ಅಂದ್ರೆ ಕಡ್ಲಿ ಹಿಟ್ಟ ಕಂತೀವ್ರಿ ನಾವು, ಇದು ಬಜ್ಜಿ ಹಿಟ್ರಿ. ನೋಡಿ ಫ್ರೆಂಡ್ಸ, ನಾನು ಎರಡು ಟೋಪನ್ ಆಗಷ್ಟ ಕಡ್ಲಿ ಹಿಟ್ಟು ತೊಗೊಂಡನು. ಇವಾಗ ನೋಡ್ರಿ, ಸ್ವಲ್ಪ ಭಾಳ ಅಳಕ್ ಆದಂಗಿಲ್ಲ, ಒಂದು ಮೀಡಿಯಮ್ ನಾವು ಇದನ್ನ ಸ್ವಲ್ಪ ಅಳಕ್ ಮಾಡ್ಕೋಬೇಕೈತಿ.
ಇದು ಹೊಸ ವಿಧಾನ ಒಳಗ ಹೊಸ ರೆಸಿಪಿ ಮಾಡಿ ತೋರ್ಸ್ಲಾಕತ್ತೇನ್ರಿ ನಿಮಗ. ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ತೊಗೊಂಡನು. ಕೊತ್ತಂಬರಿ ಅಂದ್ರ ಹಸಿದಿಲ್ರಿ, ನಾನು ಒಣಗಿಸಿಟ್ಟನು ಕೊತ್ತಂಬರಿ, ಒಣಗಿದ ಕೊತ್ತಂಬರಿನ ಹಾಕಿ ನೋಡ್ರಿ. ಇವಾಗ ನಾನು ಬಜ್ಜಿ ಹಿಟ್ಟನ್ನ ರೆಡಿ ಮಾಡಿ ನೋಡ್ರಿ, ಇಷ್ಟು ಗಟ್ಟಿ ಬೇಕು. ಇವಾಗ ಸ್ವಲ್ಪ ನೆನೆಲ್ ಹಾಕಿಡೋಣ್ರಿ ಇದನ್ನ. ಇವಾಗ ನೋಡ್ರಿ ಚೌಳಿಕಾಯಿ ತೊಗೊಂಡನು. ಚೌಳಿಕಾಯಿ ಏನಪ್ಪಾ ಅಂದ್ರೆ ಈ ಚೌಳಿಕಾಯಿ ನಾವು ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಇವಾಗ ನಾ ಫ್ರೈ ಮಾಡ್ಕೊಂಬರ್ರಿ. ಇವಾಗ ನೋಡ್ರಿ ಚೌಳಿಕಾಯಿನ ಹಾಕೋನು. ಮುಂಚೆ ನಾನು ಸ್ವಚ್ಛಂಗೆ ಚೌಳಿಕಾಯಿನ ತೊಳೆದಿಟ್ಟಿನ್ರಿ. ಚೌಳಿಕಾಯಿ ಯಾವ ಥರ ಹುರಿಬೇಕಂತೇಳಿ ನಿಮ್ಗೆ ತೋರಿಸ್ಕೊಡ್ತೇನೆ ನಾನು. ಚೌಳಿಕಾಯಿ ಕೂಡ ಡಿಫ್ರೆಂಟ್ ಐತ್ರಿ ಹುರಿಯೋದು. ಇವಾಗ ನೋಡ್ರಿ ಎಣ್ಣೆ ಹಾಕ್ಲತ್ತೀನಿ ನಾನು. ಒಂದ್ ಎರಡು ಸ್ಪೂನ್ ಆಗಷ್ಟ ಎಣ್ಣೆ ತೊಗೊಂಡೇನ್ರಿ. ಎಣ್ಣೆ ಹಾಕಿನು. ಎಣ್ಣೆ ಒಳಗ ನಾವು ಮಸ್ತ್ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ತರ ಇಷ್ಟು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರ ಒಟ್ಟು ಕಡೆ ನೋಡ್ರಿ ಯಾವ ತರ ಅಂದ್ರ ಈ ತರ ನೋಡ್ರಿ, ಈ ತರ ನಾವು ಒಟ್ಟು ಕಡೆ ಫ್ರೈ ಆಗ್ಬೇಕು. ಈ ತರ ನಾವು ಚಲೋ ತಂಗಿ ಫ್ರೈ ಮಾಡ್ಕೋಬೇಕೈತಿ, ಹಸಿ ಬಿಸಿ ತೆಗಿಯಂಗಿಲ್ಲ. ಇವಾಗ ನೋಡಿ ನಾನು ಸ್ವಲ್ಪ ಇದ್ರಾಗ ಸ್ವಲ್ಪ ಈಗ ಮನೆಯಲ್ಲಿ ಯೂಸ್ ಮಾಡ್ತೀವಲ್ರಿ ನಾವು ಖಾರ ಪುಡಿಯನ್ನ, ಅದನ್ನ ಸ್ವಲ್ಪ ಖಾರ ಪುಡಿ ರುಚಿ ತಕ್ಕಷ್ಟ ಉಪ್ಪು ತಗೋತೇನ್ರಿ. ನೋಡ್ರಿ ಒಂದ್ ಸ್ಪೂನ್ ಆಗಷ್ಟು ಅಷ್ಟ ತಗೊಂಡೆ ನಾನು. ನಿಮಗ ಭಾಳ ಕಾಣ್ತಿರ್ಬೋದು, ಯಾಕಂದ್ರೆ ಸ್ವಲ್ಪ ಎಲ್ಲಾ ಕಡೆ ಹತ್ತೈತ್ರಿ ಅದು. ಇದು ಒಂದ್ ಸ್ವಲ್ಪ ಉಪ್ಪು ತಗೊಂಡ್ ನೋಡ್ರಿ, ರುಚಿಗೆ ಎಷ್ಟ್ ಬೇಕು ಅಷ್ಟ ಉಪ್ಪು ತಗೊಂಡೇನ್ರಿ ನಾನು, ಅಷ್ಟ ಹಾಕೇನು.
ಇವಾಗ ನೋಡ್ರಿ, ಗ್ಯಾ ಇವಾಗ ಗ್ಯಾಸ್ ಬಂದ್ ಮಾಡೀನ್ರಿ ನಾನು. ಗ್ಯಾಸ್ ಬಂದ್ ಮಾಡಿ ಒಂದ್ ಸ್ವಲ್ಪ ನಾವು ಇವಾಗ ನಾನು ಗರಂ ಮಸಾಲ ತೊಗೋತೇನೆ ರೀ. ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ನೋಡ್ರಿ. ಒಂದ್ ಸ್ವಲ್ಪ ಗರಂ ಮಸಾಲ ತೊಗೊಂಡು ಇವಾಗ ತೆಗಿತ ನೋಡ್ರಿ ಒಟ್ಟುನು. ಸ್ವಲ್ಪ ಇವು ಆರ್ಲಾಕ್ ಬಿಡ್ಬೇಕ್ರಿ, ಒಂದ್ ಸೆಕೆಂಡ್ ಆರ್ಬೇಕು. ಫ್ರೆಂಡ್ಸ್, ಇವಾಗ ನಾನು ಎಣ್ಣೆ ಹಾಕೊಳಕತ್ತೀನಿ ರೀ. ಇವಾಗ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದೈತಿ. ಇವಾಗ ನೋಡ್ರಿ ನೋಡ್ರಿ ನೀವು ಒಂದು ಒಂದು ಎಬ್ಬೆ ಹಾಕ್ರು ನಡಿತೈತಿ, ಎರಡು ಎಬ್ಬೆ ಹಾಕ್ರು ನಡಿತೈತಿ. ಮತ್ತು ನಾನು ನಾಲ್ಕು ನಾಲ್ಕು ತೊಗೊಂಡ್ರಿ, ನಾಲ್ಕು ನಾಲ್ಕು ಎಬ್ಬಿ ಈ ಥರ ನೋಡ್ರಿ. ಸ್ವಲ್ಪ ನೀವು ಅಳಕ್ ಮಾಡಬೇಡ್ರಿ, ಒಂದ್ ಸ್ವಲ್ಪ ಗಟ್ಟಿನ ಬೇಕಾಕತಿ. ಯಾಕಂದ್ರೆ ಚೌಳಿಕಾಯಿಗೆ ಒಂದ್ ಸ್ವಲ್ಪ ಕುಂಡಿರ್ಬೇಕಿಲ್ರಿ, ಅದ್ರ ಸ ಅದ್ರಗೋಸ್ಕರ ನಾನು ಗಟ್ಟಿನ ಮಾಡೀನು.
ಹಳ್ಳಿ ಶೈಲಿ ಒಳಗೆ ನಾವು ಚೌಳಿಕಾಯಿ ಬ ಬಜ್ಜಿನ ಮಾಡಾಕತ್ತೀವಿ ರೀ. ಚೌಳಿ ಬಜ್ಜಿ ಅಂತೂ ಮಸ್ತ್ ರುಚಿ ಹತ್ತಾವ್ರಿ, ಭಾರಿ ಟೇಸ್ಟ್ ಕೂಡ ರೀ. ನೀವೆಲ್ಲ ಬಜ್ಜಿ ತಿಂದಿರ್ಬೋದು, ಆದ್ರೆ ಈ ಬಜ್ಜಿ ಮನ್ಯಾಗ ಮಾಡಿ ಒಮ್ಮೆ ತಿಂದು ನೋಡಿರಿ, ಭಾರಿ ರುಚಿ ರೀ. ಮತ್ತೊಮ್ಮೆ ಮಗದೊಮ್ಮೆ ಇದನ್ನ ಬೇಡ್ತೀರಿ ನೀವು ಇದೇ ಥರ, ಅಷ್ಟು ರುಚಿ ಕೊಡ್ತೈತ್ರಿ ಇದು. ಈ ಚೌಳಿಕಾಯಿ ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ. ಮತ್ತು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಬಂದ ನೋಡಿರಿ ಬಜ್ಜಿ. ನೋಡಿರಿ ಎಷ್ಟು ಮಸ್ತ್ ಕಾಣತ್ತ ನೋಡಿರಿ ಚೌಳಿಕಾಯಿ ಬಜ್ಜಿ, ಎಷ್ಟು ಭಾರಿ ಕಾಣತ್ತಾವ, ಎಷ್ಟು ಸೂಪರ್ ಕಾಣಕತ್ತಾವ ನೋಡಿರಿ. ಇನ್ನೊಮ್ಮೆ ಬಿಟ್ಟು ತೋರಿಸ್ತೀವಿ ನಮಗೆ.
ನೋಡಿ ಫ್ರೆಂಡ್ಸ್, ಚೌಳಿಕಾಯಿ ಬಜ್ಜಿ ಎಷ್ಟು ಮಸ್ತ್ ಆಗ್ಯಾವು ನೋಡ್ರಿ. ಬಾಯಲ್ಲಿ ನೀರು ಉಡಕು ಆ ಥರ ಆಗ್ಯಾವ್ರಿ, ಭಾಳ ಮಸ್ತ್ ಆಕಾವು. ನೀವು ಕೂಡ ಮಾಡ್ರಿ. ಯಾವ ಥರ ಆಗ್ಯಾವ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಈ ನೋಡ್ರಿ ಚೌಳಿಕಾಯಿ ಬಜ್ಜಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ.